ಆತ್ಮೀಯ ಭಕ್ತಾಭಿಮಾನಿ.
ಶಿಕ್ಷಣ ಕೊಟ್ಟಿದ್ದಾರೆ. ಆದರೂ ನಾವು ಕಣ್ಣು ಮುಚ್ಚಿ ಕೈ ಕಟ್ಟಿಟ್ಟುಕೊಂಡಿದ್ದೇವೆ. ಇದು ಪಾಪ. ಆದ್ದರಿಂದ ಎಲ್ಲರೂ ಸಾಮರ್ಥ್ಯ ಎಲ್ಲರಿಗೂ ಉಂಟು, ಯಾಕೆ ಇಲ್ಲ? ಹತ್ತು ರೂಪಾಯಿ ಇರುವಾಗ ಒಂದು ರೂಪಾಯಿ ಕೊಟ್ಟರೆ ಅದು ಲಕ್ಷಾಂತರ ರೂಪಾಯಿಗಿಂತ ಕೊಡುಗಿಂತ ಜಾಸ್ತಿ ಅದು. ಆದ್ದರಿಂದ ಪ್ರತಿಯಲ್ಲಂಥ ಪ್ರತಿಯೊಬ್ಬರಂಥ ಒಂದು ಮನೋಭಾವನೆಯನ್ನು ಬೆಳೆಸಬೇಕು. ಮಕ್ಕಳಿಗೂ ಆ ಸಂಸ್ಕಾರವನ್ನು ಕೊಡಬೇಕು. ಸಾಯಿಬಾಬರು ಹೇಳಿದರು, ಜನತಾ ಸೇವೆಯೇ ಜನಾರ್ದನನ ಸೇವೆ, ಮಾನವ ಸೇವಾ ಮಾಧವ ಸೇವಾ, ನರ ಸೇವಾ ನಾರಾಯಣ ಸೇವಾ. ಸ್ವಾಮಿ ವಿವೇಕಾನಂದರು ಹೇಳಿದರು, They only live who live for others, rest are more dead than alive. ಬೇರೆಯವರಿಗಾಗಿ ಜೀವಿಸುವಂತಹ ಮಂತ್ರವನ್ನು ಯಾವಾಗಲೂ ನಾವು ಪಠಿಸಬೇಕು. ರಾಮಕೃಷ್ಣ ಪರಮಹಂಸರು ಹೇಳಿದರು, loving, serving, caring and sharing is the fundamental object of human life. Shirdi ಸಾಯಿಬಾಬರು ಹೇಳಿದರು, when you serve others you are actually serving me ಅಂತ ಹೇಳಿ ಅವರ ಸೇವೆಯನ್ನು ಮಾಡ್ತೇವೆ ಅಂತ ನಾವು ಬೇರೆಯವರಿಗೆ ಸೇವೆ ಮಾಡಿದ್ದಾರೆ. ಆದರೆ ಇವರಂತ ಈ ಸೇವೆಯು ಮಹಾ ಸೇವೆ ಮಾಡ್ತಾರೆ. ಇವರು ಜನರಿಗೆ ತುಂಬ ಸಂತೋಷವಾಗ್ತದೆ ಇಲ್ಲಿ ಬರುವಾಗ, ಒಳಗೆ ಬರುವಾಗ. They say the hands that serve are holier than the lips that pray. The one hand that is extended to help somebody has more value than joining two hands together for the prayer. The hands that serve are always filled with blessings. ಆದ್ದರಿಂದ ಕೊಡಿ, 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 ಕೊಡ್ತಾ ಇರಿ, ದಾನ ಮಾಡಿ, ಜನ್ಮ ಸಾರ್ಥಕ ಆಗ್ತದೆ ನಿಮ್ಮದು. ಸೇವೆ ಮಾಡಿ, ಆಗ ಮಾತ್ರ ನೋಡಿ ನಮ್ಮ ಜೀವನದಲ್ಲಿ ನಮಗೆ ಯಾವ ಶತ್ರುಗಳು ಇಲ್ಲ. ನಮಗೆ ನಮ್ಮ ಕಣ್ಣು, ನಾಲಿಗೆ, ಮನಸ್ಸು ನಮ್ಮ ಶತ್ರುಗಳಿರುವುದು. ಅದನ್ನು ಹತೋಟಿಯಲ್ಲಿ ಇಟ್ಕೊಳ್ಬೇಕು ನಾವು. ಆಗ ಒಳ್ಳೆಯ ಮಾನವರಾಗ್ತೇವೆ ನಾವು. ಸಾಯಿಬಾಬರಿಗೆ ತುಂಬ ಸಂತೋಷವಾಗ್ತದೆ. ಅವರು ಯಾವಾಗಲೂ ಹೇಳುದು, ಒಳ್ಳೆಯ ಮಾನವರಾಗಬೇಕು ನೀವು, ಒಳ್ಳೆಯ ಮನುಷ್ಯರಾಗಬೇಕು ಅಂತ ಹೇಳಿ. ಮತ್ತೊಂದು ಅವರು ಹೇಳಿದರು, ನಮ್ಮ ಷಡ್ವೈರಿಗಳಿವೆ ನಮ್ಮಲ್ಲಿ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇದನ್ನು ನಾಶ ಮಾಡಬೇಕು ನಾವು. ಆದರೆ ಮತ್ತೆ ನಾವು ಒಳ್ಳೆಯ ಜನರಾಗಿ ಜೀವಿಸಬೇಕು. ಆಗ ಮಾತ್ರ ನಮ್ಮ ಪೀಳಿಗೆ ಒಳ್ಳೆಯದಾಗ್ತದೆ, ಮಕ್ಕಳು ಒಳ್ಳೆಯದಾಗ್ತದೆ. ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ, ಸಂಸ್ಕೃತಿ, ಗುಣನಡತೆ, ಆಚಾರ ವಿಚಾರ, ಶಿಸ್ತುಗಳನ್ನು ನೀವು ಕೊಡಬೇಕು. ಸತ್ಯ, ಧರ್ಮ, ನ್ಯಾಯ, ನೀತಿ, ನಿಷ್ಠೆ, ಆಂತರಿಕ ಪರಿಶುದ್ಧತೆ, ನಿಸ್ವಾರ್ಥ ಭಾವನೆಗಳನ್ನು ನಾವು ಬೆಳೆಸಿದರೆ ಆ ಧರ್ಮವೇ ನಮ್ಮನ್ನು ಯಾವಾಗಲೂ ರಕ್ಷಿಸುತ್ತದೆ. ಸಾಯಿಬಾಬರು ಪದೇ ಪದೇ ಹೀಗೆ ಹೇಳಿದ್ದಾರೆ, ಧರ್ಮೋ ರಕ್ಷತಿ ರಕ್ಷಿತಃ. ಆ ಧರ್ಮವೇ ನಮ್ಮನ್ನು ರಕ್ಷಣೆ ಮಾಡುವುದು. ಹಣದ ಹಿಂದೆ ಓಡಾಡಿದರೆ ಆ ಹಣದ ದುರಾಶೆಯಿಂದ ಆ ಹಣವೇ ನಿಮ್ಮನ್ನು ಒಂದು ದಿವಸ ನಾಶ ಮಾಡಿಬಿಡ್ತದೆ. ಆದ್ದರಿಂದ ಆಲೋಚನೆ ಮಾಡಬೇಕು ಎಲ್ಲರೂ. ಮನುಷ್ಯರ ಸತ್ಕರ್ಮಗಳನ್ನು ಮಾಡಿ ಹೋಗಿ, ಸತ್ಕಾರ್ಯಗಳನ್ನು ಮಾಡಿ, ಒಳ್ಳೆಯ ಕರ್ಮಗಳು ಸಿಗ್ತದೆ ನಿಮಗೆ, ಒಳ್ಳೆಯ ಕರ್ಮದ ಫಲ ಸಿಗ್ತದೆ. ಕರ್ಮದ ಫಲ ಅಪಾರವಾದಂಥದ್ದು. ಎಲ್ಲ ಯಾರು ಈ ಕರ್ಮದ ಫಲದಿಂದ ಬಂಧನದಿಂದ ಮುಂದೆ ಬರಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಸತ್ಕರ್ಮ ಸತ್ಕಾರ್ಯಗಳನ್ನು ಮಾಡಿದಲ್ಲಿ ನಮಗೆ ಒಳ್ಳೆಯ ಫಲ ಸಿಗ್ತದೆ. ಸರ್ವಜ್ಞರು ಹೇಳಿದ್ದಾರೆ, ಹಿಂದೆ ಮಾಡಿದ ಕರ್ಮ ಎಂದಿಗೂ ಬೆಂಬಿಡದು, ಬಂದ ಭೋಗವದು ತಿಂದು ತಿರಲೇಬೇಕು, ನಂದ ನೆನಬೇಡ ಸರ್ವಜ್ಞ ಹೇಳಿ ಹೋಗಿದ್ದಾರೆ ಎಲ್ಲ ಸರ್ವಜ್ಞರು. ನಾವು ಮಾತ್ರ ಮಾಡುವುದಿಲ್ಲ. ಒಳ್ಳೆಯ ಸತ್ಕಾರ್ಯಗಳು ಮಾಡಿದರೆ ಅದೇ ಒಳ್ಳೆಯ ಫಲ ಸಿಗ್ತದೆ. ಇವರಿಗೂ ಇದು ಮಾಡಿದ್ದಕ್ಕೆ ಈ ಸ್ವಾಗತ ಗೋಪುರ ಮಾಡಿ ದೇವರ ಪರಮಾತ್ಮನು ಇವರ ಸರ್ವ ರೀತಿಯಲ್ಲಿ ಧಾರಾಳವಾಗಿ ಕೊಡಲಿ. ಇವರ ಇವರ ಫ್ಯಾಮಿಲಿ ಫ್ಯಾಮಿಲಿಗೆ ಪರಮಾತ್ಮ ಸಾಯಿಬಾಬರು ಆಯುರಾರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ, ಸಂತೋಷ ಕೊಟ್ಟು ಇವರನ್ನು ಸದಾಕಾಲ ಕಾಪಾಡಲಿ. ಇವರಿಂದ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡುವಂತಹ ಸಾಮರ್ಥ್ಯವನ್ನು ಇವರಿಗೆ ಕೊಡಲಿ. ಇವರನ್ನು ನೋಡಿ ಬೇರೆಯವರು ಕಲಿಯಲಿ ಎಂದು ನಾನು ನಿಮ್ಮೆಲ್ಲರನ್ನು ಪ್ರಾರ್ಥಿಸಿ ಈ ಅವಕಾಶಕ್ಕೆ ಧನ್ಯವಾದಗಳು.
ಅವರ ಸುಪುತ್ರರು ಹಾಗೂ ಮಗಳು ಇಬ್ರು ಕೂಡ ದಯವಿಟ್ಟು ವೇದಿಕೆಗೆ ಬರ್ಬೇಕು. ಇಬ್ರು ಕೂಡ ತಂದೆ ತಾಯಿ ಹತ್ರ ನಿಂತ್ಕೊಳ್ಳಿ ಹಿಂದಿಂದ, ಯಾಕಂತ ಹೇಳಿದ್ರೆ ಅವರ ಮಾನ.
ಆತ್ಮೀಯ ಭಕ್ತಾಭಿಮಾನಿ.
ದಾನ ಅದು ನಮ್ಮ ಜೀವನದಲ್ಲಿ ಒಂದು ಮಹಾ ಪೊಸಿಷನ್ ಅನ್ನು ತಗೊಳ್ಬೇಕು. ಯಾಕೆಂದರೆ ಸೇವೆ ಮತ್ತು ದಾನಿಗಿಂತ ಹೆಚ್ಚು ಯಾವುದೂ ಇಲ್ಲ. ಸಮಾಜದಲ್ಲಿ ಸೇವೆ ಮಾಡುವಂತಹ ಕೈಗಳು ಪ್ರಾರ್ಥನೆ ಮಾಡುವ ತುಟಿಗಳಿಗಿಂತಲೂ ಲೇಸು. ನಮ್ಮ ಬಾಳು ಸಾರ್ಥಕ ಆಗಬೇಕಾದರೆ ಕೊಡುವುದರಿಂದ ಸಾರ್ಥಕ ಆಗುವುದು, ಕೂಡಿಡುವುದರಿಂದ ಅಲ್ಲ. ಆದ್ದರಿಂದ ಎಲ್ಲರೂ ಚಿಂತಿಸಬೇಕು, ಕೊಟ್ಟು ಮರೆಯಬೇಕು, ಮೆರೆಯಬಾರದು ಅಂತ ಹೇಳ್ತಾರೆ. ದಾನ ಅಂದರೆ ಅದಕ್ಕೆ ತುಂಬ ಮಹತ್ವ ಇದೆ. ಹಾಗೆ ಸೇವೆ. ನಾವು ಸಣ್ಣ ಶಾಲೆಯಲ್ಲಿ ಕಲ್ತಿದ್ದೇವೆ ದಾನ ಅಂದರೆ ಏನು ಹೇಳಿ. ಹಾಗೆ ನಾನು ಎಲ್ಲ ಶಾಲೆಯಲ್ಲಿ ಹೇಳ್ತೇನೆ, ಸರ್ವಜ್ಞರು ಹೇಳಿದರು, ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು, ಪರಿಣಾಮವಕ್ಕು ಪದವಕ್ಕು ಕೈಲಾಸ ನರಮನೆಯ ಅಕ್ಕು ಸರ್ವಜ್ಞ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದೆ ಆಗಲೇ ಕರೆದುಕೊಳ್ಳುವವನು ಧರ್ಮವನ್ನಾಗದೆ ಬಿಡನು ಸರ್ವಜ್ಞ. ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಪರರ ಬಗೆದಡೆ ಕೈಲಾಸ ಭಿನ್ನಣ ಹೊಕ್ಕು ಸರ್ವಜ್ಞ. ಚೆನ್ನಾಗಿ ನೆನಪಿನಲ್ಲಿ, ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ, ಅದು ಮುಂದೆ ಕಟ್ಟಿಹುದು ಬುದ್ಧಿ ಸರ್ವಜ್ಞ. ಕೊಟ್ಟು ಕುದಿಯಲು ಬೇಡ, ಕೊಟ್ಟಾಗಿ ಕೊಡಬೇಡ, ಕೊಟ್ಟೆನ ಕೆಟ್ಟೆನ ಬೇಡ, ಶಿವನಲ್ಲಿ ಕಟ್ಟಿಹುದು ಬುದ್ಧಿ ಸರ್ವಜ್ಞ. ಸಾಯಿಬಾಬರು ಪದೇ ಪದೇ ಹೇಳಿದ್ದಾರೆ, ದಾನ ಅಂದರೆ ಏನು, ಸೇವೆ ಅಂದರೆ ಏನು, ನೀವು ಅದು ಮಾಡಬೇಕು, ಅವರಿಗೆ ತುಂಬ ಸಂತೋಷ ಆಗ್ತದೆ, ಅದರಿಗಿಂತ ದೊಡ್ಡ ವಿಷಯವೇ ಇಲ್ಲ. ಅದೇ ರೀತಿ ಅನ್ನದಾನದ ವಿಷಯ ಅವರು ಹೇಳಿದ್ದಾರೆ ತುಂಬ. ನಾನು ಪ್ರತಿ ಸಲ ಹೇಳ್ತೇನೆ, ಇಲ್ಲಿ ಅನ್ನದಾನ ಮಾಡಿ ಏನು ಕಡಿಮೆ ಆಗುದಿಲ್ಲ ನಿಮಗೆ, ಹತ್ತು ಪಾಲು ಅವರು ಕೊಡ್ತಾರೆ ನೋಡಿ. ಇವರಿಗೆ ಇನ್ನು ಇವರ ಖಜಾನೆಯನ್ನು ತುಂಬಿಸ್ತಾರೆ ಅವರು. ಇನ್ನು ಎಷ್ಟು ನಾವು ಕೊಡ್ತೇವೋ ಅಷ್ಟು ಭಾಗ್ಯ ಬರ್ತದೆ. The giver always gets. The more you give, the more you get. Because you have given it in the past, you are getting it now. The best way to receive is to give. When you give, you sow the seed to reap a rich harvest in future. Wealth should be the means to work out dharma. If it is used only for personal benefit, it is just being wasted. ಇದು ಸಾಯಿಬಾಬರೇ ಹೇಳಿದ್ದಾರೆ, ನಾನು ಹೇಳಿದಲ್ಲ ಇದು. ಆದ್ದರಿಂದ ಚೆನ್ನಾಗಿ ತಿಳಿದುಕೊಳ್ಳು ದಾನದ ಮಹತ್ವ. ನೀವು ಸಹ ತುಂಬಾ ದಾನ ಮಾಡಬೇಕು, ಸೇವೆ ಮಾಡಬೇಕು, ಜನ್ಮ ಸಾರ್ಥಕ ಆಗ್ತದೆ ನಿಮಗೆ.
ಬಹುಶಃ ಲಲಿತಕ್ಕ ಬೊಕ್ಕ ಅಭಿಷ್ ಮೊಕುಲು ಮುತುವರ್ಜಿಡ್ ಪ್ರತಿಯೊಂಜಿ ಮಂದಿರದ ಬೇಲೆನ ಸಾಂಗವಾದ ನಡಪುಡೊಂದು.
ಕಾರಣ ಇಲ್ಲದಕ್ಲೆಗೆ ಮಾತೆರೆಗ್ಲ ತರೆ ತಗ್ಗಾದ ಸೊಲ್ಮೆ ಸಂದದ ರಡ್ಡು ಪಾತೆರೊಡು ಮುಗಿಪುರ. ಜೈ ಸಾಯಿಬಾಬಾ.
ಅಭಿಮಾನಿಗಳೆಲ್ಲ ದೇವಸ್ಥಾನದ ಒಳ ಪ್ರಾಂಗಣಕ್ಕೆ ಬರಬೇಕು ಅಂತೇಳಿ ಆಡಳಿತ ಮಂಡಳಿಯವರ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ. ಇದೀಗ ತಾನೇ ಸತೀಶ್ ದೇವಾಡಿಗ ಹಾಗೂ ಕುಟುಂಬಸ್ಥರಿಂದ ಪ್ರಾಯೋಜಕತ್ವದಲ್ಲಿ ನಿರ್ಮಿಸಿದಂತಹ ಸ್ವಾಗತ ಕಮಾನು ಏನಿದೆ, ಆ ಕಮಾನಿನ ಉದ್ಘಾಟನೆಯಾಗಿದೆ. ಬಹಳ ಸುಂದರವಾಗಿ ಅದನ್ನ ನಿರ್ಮಿಸಿ ಸಾಯಿ ಮಂದಿರಕ್ಕೆ ಅರ್ಪಿಸಿದ್ದಾರೆ. ಅವರು ಎಲ್ಲರೂ ಕೂಡ ದಯವಿಟ್ಟು ಅವರ ಕುಟುಂಬಸ್ಥರೆಲ್ಲ ಒಳಗೆ ಬರಬೇಕು. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲರನ್ನೂ ಕೂಡ ನಾನು ಒಂದೇ ಮಾತಿನಿಂದ ಸ್ವಾಗತಿಸ್ತಾ,
ಸಾಯಿಬಾಬಾ ಉಂಡ ಸಾಯಿಬಾಬನ ಬಗ್ಗೆ ಒಂಚೂರು ಪನೋಡಾಪುಂಡು. ದಾಯೆ ಪಂಡ ಮೂಲು ಒಂಜಿ ಗುಡ್ಡ ತಲಕ ಇತ್ತು, ದಾಲ ಇತ್ತುಜಿ.
ಅವರ ಮಗಳು ಕೂಡ ಆಯುರ್ವೇದದಲ್ಲಿ ಎಂ ಡಿ ಕಲಿತಾ ಇದ್ದಾರೆ, ಮೋಸ್ಟ್ಲಿ ಕಲಿತಾ ಆಯ್ತು ಅಂತ ಕಾಣ್ತದೆ.
ಯಾವಾಗಲೂ ಆಯುರಾರೋಗ್ಯ ಸುಖ ಶಾಂತಿ.
ಅವರಿಗೂ ಕೂಡ ಉತ್ತಮ ಭವಿಷ್ಯ ದೊರಕಲಿ, ಹಾಗೆ ಅವರ ಮಗನಿಗೂ ಕೂಡ ಉತ್ತಮ ಭವಿಷ್ಯ ಸಿಗಲಿ ಅಂತೇಳಿ ಶ್ರೀ ಶಿರಡಿ ಸಾಯಿಬಾಬಾ ಹತ್ರ ನಾನು ಪ್ರಾರ್ಥಿಸ್ತಾ ಇದ್ದೇನೆ.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶಾಂತಚಿತ್ತನೆ ಮಹಾಪ್ರಾಜ್ಞನೆ ಸಾಯಿನಾಥ ದಯಾಘನ, ದಯಾ ಸಿಂಧು ಕರುಣಾ ಸಾಗರ ನೀ ಎಂದು ಶಾಶ್ವತ, ಜಾತಿ ಗೋತ್ರ ಕತೀತ ಸಿದ್ಧನೆ ಯೋಗಿರಾಜನೇ ಪಾವನ, ಪಾಯಿ ಪಾಹಿ ಸಂತರಸನೆ ಸಾಯಿನಾಥನೇ ವಂದನಂ. ಜ್ಞಾನ ಸೂರ್ಯನೇ ಜ್ಞಾನದಾತನೇ ಸಕಲ ಮಂಗಳದಾತನೇ, ಪರಮಹಂಸನೆ ಭಕ್ತವಂದನೆ ಶರಣಜನ ಪರಿಪಾಲಕ, ಸೃಷ್ಟಿಕರ್ತನೆ ಬ್ರಹ್ಮರೂಪಿನೇ ವಿಷ್ಣು ರೂಪಿಯೇ ಶಾಶ್ವತ, ಮೂರು ಜಗದ ಲೈಕ ಕಾರಣ ಶಿರಡಿ ಗ್ರಾಮದ ವಾಸನೆ, ಎಲ್ಲ ತಿಳಿದವ ಸಕಲ ವಂದನೆ ಸಾಯಿನಾಥ ನಮಸ್ತುತೆ. ನೀವು ಇಲ್ಲದ ತಾಣವುಂಟೆ ಭೂಮಿಯ ಮೇಲಿನ ದೇವನೇ, ಕ್ಷಮಿಸು ದೇವನೇ ಎಲ್ಲ ತಪ್ಪನ್ನು ಬೇಡುವೆ ನಾ ಸಂತಸ, ಪರಮ ಪುರುಷನೇ ಪಾಪ ದೂರನೆ ಕರುಣಿಸನಿಗೆ ಸಂತಸ. ನೀನು ಗೋವು ಕರುವು ನಾನು ಪಾಲಿಸೋ ನೀ ನನ್ನನ್ನು, ನಿನ್ನ ಚರಣದಿ ಗಂಗೆ ಹರಿವಳು ಒಪ್ಪಿಕೋ ನನ್ನ ತಪ್ಪನ್ನು. ಮಂಗಳಂ ಶ್ರೀ ಸಾಯಿನಾಥಗೆ ಮಂಗಳಂ ಜಗದೀಶಗೆ, ಅಷ್ಟಕವ ಪಠಿಸಿದವರಿಗೆ ಕಷ್ಟವ ಕಳೆ ಶ್ರೀ ಗುರುನಾಥನು. ಎಲ್ಲರಿಗೂ ನಮಸ್ಕಾರ. ಈ ಸ್ವಾಗತ ಗೋಪುರದ ರಚನೆ ಬಹಳ ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ ಸತೀಶ್ ದೇವಾಡಿಗರು. ನಿಸ್ವಾರ್ಥ ಜೀವಿಗಳು. ನಾನು ಇಂಥ ಒಂದು ಸ್ವಾರ್ಥಭೀತ ಮನುಷ್ಯ ಮೊದಲನೇ ಬಾರಿ ನೋಡು. ಅವರಿಗೆ ಏನೂ ಬೇಡ, ಗೋಪುರ ಒಳ್ಳೆ ರೀತಿಯಲ್ಲಿ ಆದರಾಯಿತು. ನಾನು ಹೇಳಿದೆ, ನಿಮ್ಮ ಹೆಸರು ಏನಾದ ಏನು ಬೇಡ ಹೇಳಿ. ನೋಡಿ, ಎಂಥ ಒಂದು ಶುದ್ಧ ಹೃದಯ ಶುದ್ಧ ಹಸ್ತದಿಂದ ಅವರು ಈ ಸ್ವಾಗತ ಗೋಪುರವನ್ನು ರಚಿಸಿದ್ದಾರೆ. ಸಾಯಿಬಾಬರಿಗೆ ತುಂಬ ಸಂತೋಷ ಆಗಿರಬೇಕು. ಎಲ್ಲರೂ ನಿಸ್ವಾರ್ಥಿಗಳಾಗಬೇಕು ನಮ್ಮ ಜೀವನದಲ್ಲಿ, ಸ್ವಾರ್ಥದ ಲವ ಲೇಷವಿಲ್ಲದೆ ಇಂಥ ಒಂದು ಗೋಪುರವನ್ನು ರಚಿಸಿದವರು ಇವರು. ಇವರಿಗೆ ನಿಮ್ಮ ದೊಡ್ಡ ಒಂದು ತಪ್ಪಾಳೆ ಕೊಡಿರಿ ಎಲ್ಲರೂ.
ಸಾಯಿಬಾಬರ ಮಹಾಭಕ್ತರು ಇವರು. ನಿಜವಾಗಿ ನಾನು ಹೇಳ್ತೇನೆ, ಹಾಗೆ ಭಕ್ತಿ ಇರಬೇಕು. ನಾವು ನಮ್ಮನ್ನು ಏನು ಅಪೇಕ್ಷೆ ಮಾಡಬಾರ್ದು. ಯಾರು ಶುದ್ಧ ಹೃದಯದಿಂದ ಮಾಡಿದ್ದಾರೆ ಈ ಕೆಲಸ ಬಹಳ ಒಳ್ಳೆಯದಾಗಿದೆ. ಈ ಸ್ವಾಗತ ಗೋಪುರ ಸುಂದರವಾಗಿ ಕಾಣ್ತದೆ. ಈಗ ಶಿರಡಿ ಮಂದಿರಕ್ಕೆ ಬರುವವರಿಗೆ ತುಂಬ ಸಂತೋಷ ಆಗ್ತದೆ, ಬೇರೆ ಒಂದು ಪ್ರಪಂಚದಲ್ಲಿ ಬಂದ ಹಾಗೆ ಆಗ್ತದೆ. ನಾನು ನಮ್ಮ ಈ ಕಾರ್ಯಕಾರಿ ಮಂಡಳಿ ಪರವಾಗಿ ಅವರಿಗೆ ತುಂಬ ಆಭಾರಿಯಾಗಿದ್ದೇನೆ. ದೇವರ ಪರಮಾತ್ಮ ಸಾಯಿಬಾಬರವರಿಗೆ ಆಯುರಾರೋಗ್ಯ, ಅವರ ಫ್ಯಾಮಿಲಿಗೆ ಸಹ ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯಿಂದ ಸದಾಕಾಲ ಕಾಪಾಡಿ. ದಾನ ಮತ್ತು ಸೇವೆ ಎಂದರೆ ಸಾಯಿಬಾಬರಿಗೆ ತುಂಬ ಪ್ರೀತಿ. ಯಾರು ಅದನ್ನು ಶುದ್ಧ ಹೃದಯ, ಶುದ್ಧ ಮನಸ್ಸಿನಿಂದ, ನಿಸ್ವಾರ್ಥ ಭಾವನೆಯಿಂದ ಮಾಡುತ್ತಾರೋ ಸಾಯಿಬಾಬಾರ ಒಟ್ಟಿಗೆ ಯಾವಾಗಲೂ ಇರುತ್ತಾರೆ. ಅವರಿಗೆ ಏನು ಕಡಿಮೆ ಮಾಡದೆ ಅವರು ನೋಡಿಕೊಳ್ತಾರೆ. ದಾನ ಮಾಡುವಾಗ ನಾವು ನಮಗೆ ಏನು ಕ್ಷೀಣವಾಗುವುದಿಲ್ಲ, ನಮ್ಮಲ್ಲಿರುವ ಸಂಪತ್ತು ಅಭಿವೃದ್ಧಿ ಆಗ್ತದೆ. ಅಂಥ ಒಂದು ಮಹಾ ಸೇವೆಯನ್ನು ಅವರು ಮಾಡಿದ್ದಾರೆ. ತುಂಬ ಸಂತೋಷದ ವಿಷಯ. ಯಾರಿಗೂ ಇಷ್ಟವರೆಗೆ ಅದರ ವಿಷಯ ಗೊತ್ತಾಗಲಿಲ್ಲ, ಏನು ಮಾಡಬೇಕು, ಏನು ಮಾಡಬೇಕು, ಅವರಿಗೆ ಹೇಗೆ ಹೊಳೆಯಿತು ನನಗೆ ಗೊತ್ತಿಲ್ಲ. ಸಾಯಿಬಾಬರೇ ಅವರಿಗೆ ಅಂಥ ಒಂದು ಜ್ಞಾನ ಕೊಟ್ಟು ಅವರಿಂದ ಆ ಸೇವೆಯನ್ನು ಮಾಡಿಸಿದ್ದಾರೆ.
ದೇವರ ಅನುಗ್ರಹ ಪ್ರಸಾದವಾಗಿ ಉಡುಗೊರೆಯನ್ನು ಕೊಡಬೇಕು ಅಂತ ಹೇಳಿ
ಮಲ್ತಿ ಬೊಕ್ಕ ನಿಮ್ಮ ಸಾಯಿಬಾಬಾ ಮಂದಿರ ಮಲ್ಪೊಡು ಬಂದು ತೀರ್ಮಾನ ಮಲ್ತಿ ಬೊಕ್ಕ ಎನ್ನ ಇಲ್ಲೋಕೆಲ್ಲ ಆವಡ್ಡ ತುಂಬ ಅನ್ನ ಸಾಯಿಬಾಬಾ ಮಂದಿರ ಉದ್ಘಾಟನೆ ಆಂಡ್. ಒಂದು ಬಾರಿ ಬಹುಶಃ ಯಾರು ಕೆಸರುಗಲ್ಲು ಮಾಡಿ ತಲೆಗಟ್ಟುಕೊಂಡಾಗ ಆಗ ಮೂರು ಗುಡ್ಡ ಲೆವೆಲ್ ಮಲ್ತದ್ದು
ನೆನಪು ನಮಗೆ ಕಾಡ್ತಾ ಇದೆ. ದಿವಂಗತ ಚಂದ್ರಹಾಸ ಸುವರ್ಣ ಅವರ ಕುಟುಂಬದವರ ಪರವಾಗಿ ನಮ್ಮ ಪ್ರಭಾಕರ್ ಬಂಗೇರ್ ಅವರು ದಯವಿಟ್ಟು ಒಮ್ಮೆ ವೇದಿಕೆಗೆ ಬಂದು ಒಂದು ಎರಡು ಮಾತನ್ನ ಆಡಬೇಕು. ಆ ನಂತರ ಕಮಲೇಶ್ ಕಾಮತ್ ಅವರು ತದನಂತರ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ. ಈಗ ಕುಟುಂಬಸ್ಥರ ಪರವಾಗಿ ಪ್ರಭಾಕರ್ ಬಂಗೇರ್ ಅವರು ಒಂದೆರಡು ಮಾತನಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ.
ಅಂತೆ. ಬಹುಶಃ ಅನ್ನ ಕೊಡುಗೆ ಬಂದು ಅಲ್ಲ ಪುದಾರ್ಲ ಇಜ್ಜಿ. ಬಹುಶಃ ಎನ್ನಲೆ ಕೂಡ ಪಂಡಾಂಡ ಒಂಜಿ ಎಲ್ಲಿ ಆಂಡಲ ಒಂಜಿ ಕಡೆ ಪುದಾರ್ ಪಾಡೋಡಿತ್ತು. ದಯಗೆ ಬಂಡ ಇದು ಅನ್ನ ಬುಡಿದಿ ಜೋಕ್ಲಿಗೆ ಪೂರ ಗೊತ್ತುಂಡು ನಾನು ಕೊಡ್ತೀನ ಬಂದು ನೆಕ್ಸ್ಟ್ ಕಾಲ ಪುಲ್ಲಿ ಅಲ್ಲಿ ಅಕ್ಲೆ ಪೂರ ಎನ್ನ ಅಜ್ಜರು ಕೊಡ್ತೀನ ಬಂದು ಪಂಡ್ರೆ ಅಂತ ಖುಷಿ ಆಪುಂಡು. ಅವು ಬೋಡಿತ್ತು ಬಂದು ಎನ್ನ ಒಂಜಿ ಅಭಿಪ್ರಾಯ ಆಯ್ತು. ಒಟ್ಟುಗ ಅದು ಅರೆಗ ಯೋಗ್ಯಲ್ಲ ಯೋಗ್ಯತೆಲ್ಲ ಅರೆಲ್ಲ ತೆಗೆದು ಬಾರಿ ಪೊರ್ಲುದ ಕಮಾನನ್ನು ಮಲ್ತದು ಇನಿ ಲೋಕಾರ್ಪಣೆ ಮಲ್ತದು. ಬಾರಿ ಪೊರ್ಲುಡೆ ಎಲ್ಲಿಯ ಕಾರ್ಯಕ್ರಮ ಆಂಡಲ ಬಾರಿ ಪೊರ್ಲುಡೆ ಕ್ರಮಬದ್ಧವಾದ ಆಂಡ್. ಬಹುಶಃ ನೆಕ್ ಒಂದು ಮಲ್ಪೊಡು ಬಂದಾಂಡ ಸತೀಶ್ ದೇವಾಡಿಗೆ ರೆಡ್ದು ಒರಿಯರ್ದೇ ಸಾಧ್ಯ ಇಜ್ಜಿ. ದಯಪಂಡ ಆರ್ನ ಬುಡೆ ದಿನ ಜೋಕುಲ್ನ ಸಹಕಾರ ಇಜ್ಜಿ ಬಂದಾಂಡ ಒಂದು ಮಲ್ಪರ ಸಾಧ್ಯನೇ ಇಜ್ಜಿ. ಒಯ್ಪ ಒಯ್ಕಂಡಲ ಬುಡೆ ಜೋಕುಲ್ನ ಸಹಾಯ ಬೋಡೆ ಒಂಜಿ ದಾದ ಕೊಟ್ಟೆ ಬುಡಿಚಿ. ಗ್ರಾಮ ದೇವರಾಯನ ಪೇರ್ವಾಜ ಮಾಲಿಂಗೇಶ್ವರನ ದಿವ್ಯ ಸಾನ್ನಿಧ್ಯ ಅಡ್ಡ ಬರುವಂದು ಗ್ರಾಮ ದೈವದಾಯನ ಕೊಡಮಂದಾಯ ಬೇರೆ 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 ಮಾಯಂದಾಲು ಅಂಚನೆ ಹರರ ಪಂಜುರ್ಲಿ ಕೊರಗಜ್ಜಗೆ ಭಕ್ತಿಡು ಕೈ ಮುಗಿದು ಬಹುಶಃ ಇನಿ ಬಾರಿ ಮಲ್ಲ ಒಂಜಿ ಬೇಲೆ ಆತಂದು. ಅವು ಬಾರಿ ವಿಶೇಷ. ಕಾರ್ಲಡು ಧಾರ್ಮಿಕ ಕ್ಷೇತ್ರಕ್ಕೆ ಪುದರ್ ಪೋಯಿನ ಕಾರಣದ ಕರಿಯಕಲ್ಲದ ಕಾರಣಡು ವೆಂಕಟರಮಣನ ದಿವ್ಯ ಸಾನ್ನಿಧ್ಯೋಡು ಇನಿ ಸುಬ್ರಹ್ಮಣ್ಯನ ಕ್ಷೇತ್ರ ಬಂದ ಪುದರ್ಪೋಯಿನ ಹಾತವದ ಈ ಪುಣ್ಯ ಭೂಮಿಡು ಪತ್ತೊಂದು ವರ್ಷ ಪಿರಪ್ಪ ಮೂಲ ಬಾರಿ ಭವ್ಯವಾಯಿನ ಒಂದು ಸಾಯಿಬಾಬಾ ಮಂದಿರ ನಿರ್ಮಾಣ ಆತಂಡು. ಒಂದು ದಿವಂಗತ ಚಂದ್ರ ಸುವರ್ಣನ ಪರಿಶ್ರಮಗಳು. ಬಹುಶಃ ಯೋಗ ಯೋಗ್ಯತೆ ಮಾತೆರೆಗಳ ಒಪ್ಪುಂಡು, ಯೋಗ ಒಪ್ಪುಜಿ. ಅಣ ಚಂದ್ರ ಸುವರ್ಣರಿಗೆ ಯೋಗಲ ಯೋಗ್ಯತೆಲ ರಡ್ಡುಲ ತೆಗೆದು ಆರು ಈತು ಮಲ್ಲ ಈತು ಪೊರ್ಲುದ ಒಂದು ಸಾಯಿಬಾಬಾ ಮಂದಿರನು ನಿರ್ಮಾಣ ಮಲ್ತದು, ಲೋಕಾರ್ಪಣೆ ಮಲ್ತದು, ನಂಗೆ ಮಾತೆರೆಗ್ಲ ನಿತ್ಯ ಕೈ ಮುಗಿಲೆಕ್ಕ ಮಲ್ತು ಪೋತೇನೆ. ಅಂಚನೆ ನಾವು ನಿರಂತರವಾದ ವರ್ಷ ವರ್ಷದ ಅಭಿವೃದ್ಧಿ ಪತೋಡ್ದು ಚಂದ್ರ ಸುವರ್ಣರ ಮುಖಾಂತರ ಬಾರಿ ಪೊರ್ಲು ನಡ್ಕೊಂಡಿದ್ದು. ಬಹುಶಃ ಒಂದು ವರ್ಷ ಪಿರಪ್ಪ ಆರು ನಮ್ಮನ್ನು ಬಿಡಿದು ಪೋಯಿರು. ದಯಪಂಡ ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಸಾವು ಎದಾಗ ವಾರ ಕೂಡ ಇಂಚ ಬರ್ಕೊಂಡು ಪನ್ಯಾರ ಆಪುಜಿ. ಆಂಡ ಚಂದ್ರ ಸುವರ್ಣರು ಬುಡಿದು ಪೋಯಿನ ಈ ಮಂದಿರನು ಆರ್ನ ಬುಡಿದಿ ಜೋಕುಲು ಪೂರ ಬಾರಿ ಪೊರ್ಲುಡೆ ನಡಪುಡೊಂದು ಬೈದ್ಯರು ಇತ್ತೆಲ್ಲ ಬರೊಂದುಂಡು ಬರೊಂದುಂಡು ಎಡ್ಡೆ ರೀತಿ ನಡ್ತೊಂದುಂಡು. ಅಂಡ ಐಕ್ ಅನಿರೀಕ್ಷಿತವಾದ ಯಾನ್ ಪೂರ ಪಂಡೆ ಯಾಕಂದ್ರೆ ಯೋಗ್ಯತೆ ಮಾತೆರೆಗ್ಲ ಒಪ್ಪುಂಡು, ಯೋಗ ಒಪ್ಪುಜಿ. ಅಂಚನೆ ಬಾರಿ ಪೊರ್ಲುದ ಒಂಜಿ ಸುಂದರವಾಯಿನ ಒಂಜಿ ಸ್ವಾಗತ ಗೋಪುರ. ಬಹುಶಃ ಸತೀಶ್ ದೇವಾಡಿಗರು ಎನ್ನ ಪುದರ್ ಓಲ್ಲ ಪಂಡ್ರ ಬಲ್ಲಿ ಓಲ್ಲ ಬ ಪಂಡ್ರ ಬಲ್ಲಿ ಪಂಡ ಆರ್ನೊಂಜಿ ತಾಕೀತುಂಡು. ಅಂಡ ಎಂಕ್ಲೆಗ್ ಪನಂದೆ ಉಪಾಯ ಇಜ್ಜಿ, ಪನ್ನೋಡೆ ಆಪುಂಡು. ದಯಪಂಡ ಪಂಡು ಜಾಂಡೆ ಎಂಕುಲು ಕೃತಜ್ಞರಪ್ಪ. ஒரு ಉಪಕಾರ ಮಲ್ತಿನ ಸ್ಮರಣೆ ಮಲ್ಪುನವು ಅವು ನಮ್ಮ ಧರ್ಮ ಪಂಡದು ಎನ್ನದು ಬಾರಿ ಶೋಕದ. ಬಹುಶಃ ಸತೀಶ್ ದೇವಾಡಿಗರು ಬಾರಿ ಮಲ್ಲ ಸಾಯಿಬಾಬನ ಭಕ್ತಿಗೆ ಬ್ಯಾಂಗ್ಳೂರು ನಿರಂತರವಾದ ಅವರು ಸಾಯಿಬಾಬಾ ಮಂದಿರಕ್ಕೆ ಪೋದಿತ್ತರು.